ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೃಶ್ಯವೊಂದನ್ನ ಗಮನಿಸ್ತಾ ಇದ್ದೀರಿ. ಒಂದರ ಹಿಂದೊಂದು ಐಷಾರಾಮಿ ಕಾರುಗಳು ಹೋಗ್ತಿದೆ. ಸರಿಯಾಗಿ ಎಣಿಸಿದ್ರೆ ಇಪ್ಪತ್ತರಿಂದ ಇಪ್ಪತ್ತೆರಡು ಕಾರುಗಳ ಲೆಕ್ಕ ಸಿಗಬಹುದು. ಹಾಗೆ ಸೂಕ್ಷ್ಮವಾಗಿ ಗಮನಿಸಿ ಆ ಕಾರುಗಳ ನಂಬರ್ ಪ್ಲೇಟ್ ಅನ್ನ. ಪ್ರತಿ ಕಾರುಗಳ number plate zero zero three ಮೂಲಕ ಎಂಡ್ ಆಗುತ್ತೆ, ಅಂದ್ರೆ ಫ್ಯಾನ್ಸಿ ನಂಬರ್. ಆ ನಂಬರ್ಗೆನೆ ಲಕ್ಷಾಂತರ ರೂಪಾಯಿ ಖರ್ಚನ್ನ ಮಾಡಬೇಕಾಗತ್ತೆ. ಇನ್ನು ಕಾರುಗಳ ಬೆಲೆಯನ್ನ ಗಮನಿಸ್ತಾ ಇದ್ರೆ ಒಂದೊಂದು ಕಾರು ಕೂಡ ಕೋಟಿ ಕೋಟಿ ಬೆಲೆ ಬಾಳುವಂತಹ ಕಾರುಗಳು. ಇದೊಂದು ದೃಶ್ಯವನ್ನ ಗಮನಿಸಿದ್ರಿ. ಹಾಗೆ ಇನ್ನೊಂದು ಫೋಟೋವನ್ನ ಗಮನಿಸಿ. ಇಲ್ಲಿ ನಿಮಗೆ ರಾಶಿ ರಾಶಿ ನಗದು ಕಾಣಿಸ್ತಾ ಇದೆ. ಹೆಚ್ಚು ಕಡಿಮೆ ಹನ್ನೆರಡು ಕೋಟಿಯಷ್ಟು ನಗದು, ಅಷ್ಟನ್ನು ಕೂಡ ಇಡಿ ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡಿರೋದು. ಹಾಗೆ ಇನ್ನೊಂದು ದೃಶ್ಯವನ್ನ ಗಮನಿಸಿ. ಇಲ್ಲಿ ಎಲ್ಲಿ ನೋಡಿದ್ರೂ ಕೂಡ ನಿಮಗೆ ಬೆಳ್ಳಿ, ಚಿನ್ನ ಇದೆಲ್ಲವೂ ಕೂಡ ಕಾಣಿಸ್ತಾ ಇದೆ. ಇದೆಲ್ಲವೂ ಕೂಡ ಯಾರಿಗೆ ಸೇರಿದ್ದು ಗೊತ್ತಾ? ಕಾಂಗ್ರೆಸ್ನ ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಹಾಗೆ ಚಿತ್ರನಟ ದೊಡ್ಡಣ್ಣನವರ ಅಳಿಯ ಆಗಿರುವಂತಹ ವೀರೇಂದ್ರ ಪಪ್ಪಿಗೆ ಸೇರಿದಂತಹ ಖಜಾನೆ. ಬಂಧುಗಳೇ, ಓರ್ವ ಸಾಮಾನ್ಯ ರೈತನ ಮಗ ಅಥವಾ ಒಂದು ಸಾಮಾನ್ಯ ವ್ಯಕ್ತಿಯ ಮಗ ಇವತ್ತು ಕೋಟಿ ಕೋಟಿ ಬೆಲೆ ಬಾಳ್ತಾರೆ. ಇಡಿ ಅಧಿಕಾರಿಗಳೇ ಹೇಳ್ತಿರುವಂತಹ ಪ್ರಕಾರ ಅಥವಾ ಅಧಿಕೃತವಾಗಿ ಅವರೇ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ನ ಪ್ರಕಾರ ಹೆಚ್ಚು ಕಡಿಮೆ ಎರಡು ಸಾವಿರ ಕೋಟಿಯಷ್ಟು ಹಣವನ್ನ ಅಕ್ರಮವಾಗಿ ಗಳಿಕೆಯನ್ನ ಮಾಡಿದ್ದಾರಂತೆ. ಬಂಧುಗಳೇ, ಸಾಮಾನ್ಯರ ಮಗ ಶ್ರೀಮಂತ ಆಗಬಾರದು ಅಂತ ಇಲ್ಲ. ಆ ರೀತಿಯಾಗಿ ಶ್ರೀಮಂತರಾದಂಥ ಸಂದರ್ಭದಲ್ಲಿ ನಾವು ಕೂಡ ಅದನ್ನ ಇನ್ಸ್ಪಿರೇಷನ್ ಅಂತ ಹೇಳಿ ತೆಗೆದುಕೊಳ್ಳಬಹುದು. ಆದರೆ ಇವರ ವಿರುದ್ಧ ಕೇಳಿ ಬಂದಿರುವಂತಹ ಆರೋಪ ಏನಪ್ಪಾ ಅಂದ್ರೆ, ಈ ರೀತಿಯಾಗಿ ಕೋಟಿ ಕೋಟಿ ಹಣವನ್ನ ಗಳಿಕೆ ಮಾಡಿರೋದು ಸಕ್ರಮವಾಗಿ ಅಲ್ಲ, ಅದರ ಬದಲಾಗಿ ಅಕ್ರಮವಾಗಿ ಜನರ ಬದುಕನ್ನ ಸರ್ವನಾಶ ಮಾಡಿ, ಹೇಗಪ್ಪ ಅಂದ್ರೆ ಈ ಕ್ಯಾಸಿನೋ ಮೂಲಕ ಅಥವಾ ಬೆಟ್ಟಿಂಗ್ ಆಡಿಸೋದ್ರ ಮೂಲಕ ಅಥವಾ ಆನ್ಲೈನ್ ಗೇಮಿಂಗ್ ಮೂಲಕ. ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಬೆಟ್ಟಿಂಗ್ನಿಂದಾಗಿ ಅದೆಷ್ಟ ಜನರ ಬದುಕು ಹಾಳಾಗಿದೆ, ಎಷ್ಟು ಜನ ಬೀದಿಗೆ ಬಂದಿದ್ದಾರೆ, ಹೆಂಡತಿ ಮಕ್ಕಳು ಪ್ರತಿದಿನ ಕಣ್ಣೀರಿಡುವಂತ ಪರಿಸ್ಥಿತಿ ನಿರ್ಮಾಣ ಆಗಬಿಟ್ಟಿದೆ ಅಂತ ಹೇಳಿ. ಈ ರೀತಿಯಾಗಿ ಬೆಟ್ಟಿಂಗ್ ದಂಧೆಯ ಮೂಲಕವೇ ಕೋಟಿ ಕೋಟಿ ಹಣವನ್ನ ಗಳಿಸಿರುವಂತಹ ಆರೋಪ ಇದೀಗ ಕಾಂಗ್ರೆಸ್ ಶಾಸಕನ ವಿರುದ್ಧ ಕೇಳಿ ಬರ್ತಾ ಇದೆ. ಹಾಗೆ ಬಂಧುಗಳೇ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಡೀಟೇಲ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಇನ್ನೊಂದು ವಿಚಾರ, ನಮ್ಮ ರಾಜಕೀಯ ಪಕ್ಷಗಳು ಎಂತೆಂಥವರಿಗೆ ಟಿಕೆಟ್ ಅನ್ನ ಕೊಟ್ಟು ಗೆಲ್ಲಿಸ್ಕೊಂಡು ಬರ್ತಾರೆ ನೋಡಿ. ಅವರಿಗೆ ಟಿಕೆಟ್ ಕೊಡೋದಕ್ಕೆ ಒಂದೇ ಮಾನದಂಡ, ಆ ವ್ಯಕ್ತಿಯ ಬಳಿ ಹಣ ಇರಬೇಕು, ಆ ವ್ಯಕ್ತಿ ಪ್ರಭಾವ ಬೀರುವಷ್ಟರ ಮಟ್ಟಿಗೆ ಇರಬೇಕು, ಶ್ರೀಮಂತನಾಗಿರಬೇಕು ಅಷ್ಟೇ. ಆ ವ್ಯಕ್ತಿ ಹೇಗೆ ಹಣ ಗಳಿಸ್ತಾ, ಯಾವ ಮಾರ್ಗದ ಮೂಲಕ ಹಣ ಗಳಿಸ್ತಾ, ಅದು ಯಾವುದನ್ನೂ ಕೂಡ ನೋಡೋದಿಲ್ಲ. ಆತ ಜನಸೇವೆಯನ್ನ ಮಾಡ್ತಾನ, ಶಾಸಕನಾದ ನಂತರ ಜನರ ಕೈಗೆ ಸಿಗ್ತಾನ, ಅದ್ಯಾವುದನ್ನೂ ಕೂಡ ಯೋಚಿಸೋದಿಲ್ಲ. ಕೇವಲ ಹಣ ಒಂದಿದ್ದು ಬಿಟ್ರೆ ಅದನ್ನೇ ಮಾನದಂಡವಾಗಿಸಿಕೊಂಡು ಟಿಕೆಟ್ ಅನ್ನ ಕೊಟ್ಟು ಬಿಡ್ತಾರೆ. ಈಗ ಕಾಂಗ್ರೆಸ್ನಲ್ಲಿ ಆಗಿದ್ದೂ ಕೂಡ ಅದೇ. Veerendra puppy ಎನ್ನುವಂತಹ ವ್ಯಕ್ತಿಗೆ ಹಿಂದೆ ಮುಂದೆ ನೋಡದೆ ಕಾಂಗ್ರೆಸ್ನ ನಾಯಕರು ಟಿಕೆಟ್ ಅನ್ನ ಕೊಟ್ಟು ಬಿಟ್ರು. ಇವತ್ತು ಅದೇ Veerendra puppy ವಿರುದ್ಧ ಈ ರೀತಿಯಾದಂತಹ ಆರೋಪ ಕೇಳಿ ಬರ್ತಾ ಇದೆ. ಹಾಗೆ ಈ ರೀತಿಯಾಗಿ ರೇಡ್ ಆಗ್ತಿರೋದು ಕೂಡ ಪ್ರಪ್ರಥಮ ಬಾರಿಗೆ ಅಲ್ವೇ ಅಲ್ಲ. ಈಗ ಆ ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ, ಏನು ಎತ್ತ ಅಂತ ಹೇಳಿ.
ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು ಎರಡು ಸಾವಿರದ ಹದಿನಾರರ ಸಂದರ್ಭ. ಆಗ ಡಿಮಾನಿಟೇಷನ್ ಆಗಿತ್ತು. ನಾವೆಲ್ಲರೂ ಕೂಡ ಹಣವನ್ನು ತೆಗೆದುಕೊಳ್ಬೇಕು ಅಂದ್ರೆ ಎ ಟಿ ಎಂ ಮುಂದೆ ಕ್ಯೂ ನಿಲ್ಲುವಂತ ಪರಿಸ್ಥಿತಿ ಎದುರಾಗಿತ್ತು. ಜನ ಪಟ್ಟಂತ ಒದ್ದಾಟದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಿದೆ, ನಾನೇನು ಬಿಡಿಸಿ ಹೇಳಬೇಕಾದಂಥ ಅವಶ್ಯಕತೆ ಇಲ್ಲ. ಆಗ ಸಿ ಬಿ ಐನವರು ಏನು ಮಾಡ್ತಾರೆ, ಎಲ್ಲ ಕಡೆಗಳಲ್ಲೂ ಕೂಡ ಒಂದು ಸರ್ಚ್ ಮಾಡ್ತಿರ್ತಾರೆ ಅಥವಾ ಒಂದು ದಾಳಿಯನ್ನು ಮಾಡ್ತಿರ್ತಾರೆ. ಯಾರಾದ್ರೂ ಮನೆಯಲ್ಲಿ ಹಣವನ್ನ ಕೂಡಿಟ್ಕೊಂಡು ಬಿಟ್ಟಿದ್ದಾರಾ, ಹೊಸ ನೋಟುಗಳನ್ನ, ಯಾಕಂದ್ರೆ ಜನರ ಕೈಗೆ ಸಿಗ್ತಾ ಇಲ್ಲ, ಶ್ರೀಮಂತರು ಯಾರಾದ್ರೂ ಹಾಗೆ ಮಾಡ್ತಿದ್ದಾರಾ ಅಕ್ರಮವಾಗಿ ಎನ್ನುವ ರೀತಿಯಲ್ಲಿ. ಆಗ ಇದೇ ವೀರೇಂದ್ರ ಪಪ್ಪಿಯ ವಿರುದ್ಧವೂ ಕೂಡ ಆರೋಪ ಕೇಳಿ ಬರುತ್ತೆ. ಆಗ ವೀರೇಂದ್ರ ಪಪ್ಪಿ ಕಾಂಗ್ರೆಸ್ನಲ್ಲಿ ಇರಲಿಲ್ಲ, ಜೆ ಡಿ ಎಸ್ನಲ್ಲಿದ್ರು. ಈಗ ಜೆ ಡಿ ಎಸ್ನವರು ಇವರನ್ನ ಓ ಕಾಂಗ್ರೆಸ್ ಶಾಸಕನ ಮನೆಯಲ್ಲಿ ಹಣ ಸಿಕ್ತಂತೆ ಅಂತ ಮುಂದೆ ಬೊಬ್ಬೆ ಹೊಡೆಯುವಂತ ಸ್ಥಿತಿಯಲ್ಲಿಲ್ಲ. ಆಗ ಜೆ ಡಿ ಎಸ್ನ ನಾಯಕರು ಇವರನ್ನ ಬೆಂಬಲಿಸಿದ್ದು, ಜೆ ಡಿ ಎಸ್ನಲ್ಲಿ ಇದ್ರು. ಆಗ ದಾಳಿಯಾಗತ್ತೆ ಎರಡ್ ಸಾವಿರದ ಹದಿನಾರರ ಸಂದರ್ಭದಲ್ಲಿ. ಸಿ ಬಿ ಐ ಅಧಿಕಾರಿಗಳು ಎಲ್ಲ ಕಡೆಗಳಲ್ಲೂ ಕೂಡ ಸರ್ಚ್ ಮಾಡ್ತಾರೆ. ಆರಂಭದಲ್ಲಿ ಏನೂ ಕೂಡ ಸಿಗೋದಿಲ್ಲ. ಸಿ ಬಿ ಐ ಅಧಿಕಾರಿಗಳೇ ಅಂದ್ಕೊಳ್ತಾರಂತೆ, ಆಗ ನಾವು ಎಲ್ಲೋ ಹಾದಿ ತಪ್ಪಿ ದಾಳಿ ಮಾಡಿಬಿಟ್ವಿ ಅಥವಾ ನಮ್ಮನ್ನ ಯಾರೋ ದಿಕ್ ತಪ್ಪಿಸ್ಬಿಟ್ರು ಅಂತ ಹೇಳಿ. ಅದಾದ ಬಳಿಕ ಯಾಕೋ ಡೌಟ್ ಬಂದು ಬಾತ್ರೂಮ್ಗೆ ಹೋಗಿ ಅಲ್ಲಿ ಸರ್ಚ್ ಮಾಡ್ತಾರೆ. ಅಲ್ಲಿ ಬಾತ್ರೂಮ್ನ ಗೋಡೆಯ ಒಳಗಡೆ ಹಣವನ್ನ ಹುದುಗಿಡಿಸಲಾಗಿತ್ತು. ಆನಂತರ ಸಿ ಬಿ ಐ ಅಧಿಕಾರಿಗಳೇ ಹೇಳಿದ್ರು, ಇದು ಬಹಳ ಅಪರೂಪದ ದಾಳಿ, ನಾವೆಲ್ಲೂ ಕೂಡ ಈ ರೀತಿಯಾಗಿ ನೋಡಿರಲಿಲ್ಲ, ಕೇವಲ ಸಿನಿಮಾಗಳಲ್ಲಿ ಇಂಥದ್ದೆಲ್ಲವೂ ಕೂಡ ಆಗ್ತಿತ್ತು ಅಂತ ಹೇಳಿ. ಬಾತ್ರೂಮ್ನ ಆ ಗೋಡೆಯ ಒಳಗಡೆ ಬರೋಬ್ಬರಿ ಐದು ಪಾಯಿಂಟ್ ಏಳು ಕೋಟಿಯಷ್ಟು ಹಣ ಸಿಕ್ಕಿತ್ತು. ಹಾಗೆ ಇಪ್ಪತ್ತು ಕೆ ಜಿನ ಏನೋ ಚಿನ್ನವೂ ಕೂಡ ಆ ಸಂದರ್ಭದಲ್ಲಿ ಸಿಕ್ಕಿತ್ತು. ಆಗ ವೀರೇಂದ್ರ ಪಪ್ಪಿಯನ್ನ ಬಂಧಿಸಲಾಗಿತ್ತು. ಅದಾದ ಬಳಿಕ ಅದನ್ನು ಪ್ರೂವ್ ಮಾಡೋದಕ್ಕೆ ಸಿ ಬಿ ಐ ಅಧಿಕಾರಿಗಳಿಗೆ ಸಾಧ್ಯ ಆಗ್ಲಿಲ್ಲ ಬಿಡಿ. ಅದಾದ ನಂತರ ವೀರೇಂದ್ರ ಪಪ್ಪಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಾಂಗ್ರೆಸ್ಗೆ ಬಂದ್ರು, ಎಂ ಎಲ್ ಎ ಕೂಡ ಆದ್ರು. ಇಷ್ಟೆಲ್ಲ ಆಗ್ತಾ ಇತ್ತಾ. ಇತ್ತೀಚೆಗೆ ಮತ್ತೊಮ್ಮೆ ಇಡಿ ಅಧಿಕಾರಿಗಳು ವೀರೇಂದ್ರ ಪಪ್ಪಿ ಮೇಲೆ ಕಣ್ಣನ್ನ ಇಟ್ಟಿದ್ರು. ಹೀಗಾಗಿ ಆಗಸ್ಟ್ ತಿಂಗಳ ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳು ವೀರೇಂದ್ರ ಪಪ್ಪಿಗೆ ಸಂಬಂಧಪಟ್ಟ ಹಾಗೆ ಈ ಕ್ಯಾಸಿನೋಗಳ ಮೇಲೆ ಅಥವಾ ಈ ಬೆಟ್ಟಿಂಗ್ ಸೈಟ್ಗಳಿರ್ತಾವಲ್ಲ ಅವುಗಳ ಮೇಲೆ, ವೀರೇಂದ್ರ ಪಪ್ಪಿ ಕಚೇರಿ, ಮನೆ ಎಲ್ಲ ಕಡೆಗಳಲ್ಲೂ ಕೂಡ ದಾಳಿಯನ್ನ ಮಾಡಿಬಿಡ್ತಾರೆ. ಸ್ವತಃ ಇಡಿ ಅಧಿಕಾರಿಗಳ ನಿರೀಕ್ಷೆ ಮಾಡಿರ್ಲಿಲ್ಲ ಅನ್ಸುತ್ತೆ. ಇಡಿ ಅಧಿಕಾರಿಗಳ ಶಾಕಾಗಿ ಹೋಗಿದ್ದಾರೆ. ಹೆಚ್ಚು ಕಡಿಮೆ ಹದಿನೇಳರಿಂದ ಹದಿನೆಂಟು ದಿನ ಆಯ್ತು ಇಡಿ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೆಸೋದಿಕ್ಕೆ ಶುರು ಮಾಡಿ. ಈಗಲೂ ಕೂಡ ಅದು ಮುಗಿತಾನೆ ಇಲ್ಲ. ಅಕ್ರಮ ಸಂಪತ್ತಿನ ಕೋಟೆ ಇದೆಯಲ್ಲ, ಒಂದೊಂದಾಗಿ ತೆರೆದುಕೊಳ್ತಾನೆ ಇದೆ. ಎಷ್ಟು ಇಣುಕಿದ್ರೂ ಅದರಲ್ಲಿ ಕಾಣಿಸ್ತಾನೆ ಇದೆ ಖಜಾನೆ, ಅದು ಖಾಲಿ ಆಗ್ತಾನೆ ಇಲ್ಲ. ಅಷ್ಟರ ಮಟ್ಟಿಗೆ ಇಡಿ ಅಧಿಕಾರಿಗಳು ಕಾಣ್ತಾನೆ ಇದೆ. ಸದ್ಯ ಇಡಿ ಅಧಿಕಾರಿಗಳು ವೀರೇಂದ್ರ ಪಪ್ಪಿಯನ್ನ ಅರೆಸ್ಟ್ ಮಾಡಿದ್ದಾರೆ, ತಮ್ಮ ಕಸ್ಟಡಿಯಲ್ಲಿ ಇಟ್ಕೊಂಡಿದ್ದಾರೆ. ಇವತ್ತು ಮತ್ತೊಮ್ಮೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ, ಮತ್ತೊಮ್ಮೆ ಕಸ್ಟಡಿ ಕೇಳುವಂತ ಸಾಧ್ಯತೆ ಇದೆ. ಇವತ್ತು ಏನಾಗುತ್ತೆ ಅದನ್ನು ಕಾದು ನೋಡೋಣ. ಅದಕ್ಕೂ ಮುನ್ನ ಈ ದಾಳಿಯ ಸಂದರ್ಭದಲ್ಲಿ ಏನೇನು ಸಿಕ್ತು ಎನ್ನುವಂತ ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ನೀವೆಲ್ಲರೂ ಕೂಡ ಕಿವಿಯನ್ನ ಅಗಲಿಸಿ ಕೇಳಬೇಕಾಗಿರುವಂತ ವಿವರ. ಮೊದಲಿಗೆ ಏನಾಯ್ತು ಅಂದ್ರೆ, ಈ ವೀರೇಂದ್ರ ಪಪ್ಪಿಗೆ ಸಂಬಂಧಪಟ್ಟಂತ ಒಂದು ಕಡೆ ಹನ್ನೆರಡು ಕೋಟಿಯಷ್ಟು ನಗದು ಸಿಕ್ತು. ಆ ಸಂದರ್ಭದಲ್ಲೇ ಒಂದಷ್ಟು ಚಿನ್ನ, ಬೆಳ್ಳಿ ಇಂಥದ್ದೆಲ್ಲವೂ ಕೂಡ ಸಿಕ್ಕಿತ್ತು. ಇಡಿ ಅಧಿಕಾರಿಗಳು ಅದೆಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ರು. ಆಗಲೇ ಇಡಿ ಅಧಿಕಾರಿಗಳಿಗೆ ಡೌಟ್ ಬಂತು, ಇದ್ಯಾಕೋ ಇಷ್ಟಕ್ಕೆ ಸೀಮಿತ ಆಗಿಲ್ಲ, ಇನ್ನು ಬೇರೆ ಏನೇನೋ ಇರಬೇಕು ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ಕುಸುಮ ಇದ್ದಾರಲ್ಲ, ಡಿ ಕೆ ರವಿ ಅವರ ಪತ್ನಿ, ಅವರ ಅಣ್ಣನೂ ಕೂಡ ಇವರ ಪಾಲುದಾರ, ಅವ್ರಿಗೆ ಸಂಬಂಧಪಟ್ಟಾಗ ದಾಳಿ, ಹಾಗೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ದಾಳಿ, ಹೀಗೆ ದಾಳಿ ಮಾಡ್ತಾ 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 ಒಂದಷ್ಟು ವಿವರಗಳೆಲ್ಲವೂ ಕೂಡ ಹೊರಗಡೆ ಬರೋದಕ್ಕೆ ಶುರುವಾಗುತ್ತೆ. ಈಗ ಒಂದು ಕ್ಲಾರಿಟಿ ಸಿಕ್ಕಿದೆ. ಇಡಿ ಅಧಿಕಾರಿಗಳೇ ಅಧಿಕೃತವಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಡೀಟೇಲ್ ಅನ್ನ ನೀಡಿದ್ದಾರೆ. ಇಡಿ ಅಧಿಕಾರಿಗಳು ಹೇಳ್ತಿರೋದೇನಪ್ಪಾ ಅಂದ್ರೆ, ಅಂದ್ರೆ ಅವರ ಆರೋಪ ಏನೇನಪ್ಪಾ ಅಂದ್ರೆ, ಈ ಆನ್ಲೈನ್ ಬೆಟ್ಟಿಂಗ್ ಮೂಲಕ ಅಥವಾ ಈ ಕ್ಯಾಸಿನೋ ಮೂಲಕ ಅಥವಾ ಈ ಆನ್ಲೈನ್ ಗೇಮಿಂಗ್ ಇದಾವಲ್ಲ, ಯಾವ್ದ್ಯಾವುದು ಜನರ ಬದುಕನ್ನ ಸರ್ವನಾಶ ಮಾಡುತ್ತೋ ಅದೆಲ್ಲವನ್ನೂ ಕೂಡ ಅಕ್ರಮವಾಗಿ ಮಾಡಿ ಬರೋಬ್ಬರಿ ತುಂಬಾ ಶಾರ್ಟ್ ಪೀರಿಯಡ್ ಅಲ್ಲಿ ಬರೋಬ್ಬರಿ ಎರಡು ಸಾವಿರ ಕೋಟಿಯಷ್ಟು ಹಣವನ್ನ ಗಳಿಕೆ ಮಾಡಿದ್ದಾರಂತೆ. ಅದು ಸಕ್ರಮ ಅಂತ ತೋರಿಸಿಕೊಳ್ಳೋದಿಕ್ಕೆ ಅಕ್ರಮ ಹಣ ವರ್ಗಾವಣೆ, ಹವಾಲಾ ಅಂತ ಏನ್ ಕರಿತೀವಿ, ಒಂದಷ್ಟು ಶೆಲ್ ಕಂಪನಿಗಳನ್ನು ಸೃಷ್ಟಿ ಮಾಡೋದು, ಅಲ್ಲಿಗೆ ವರ್ಗಾವಣೆ ಮಾಡೋದು ವಿದೇಶಕ್ಕೆ, ಅಲ್ಲಿಂದ ಮತ್ತೆ ಭಾರತಕ್ಕೆ ತರಿಸ್ಕೊಳ್ಳೋದು, ಅಂದ್ರೆ ಬ್ಲ್ಯಾಕ್ ಅನ್ನು ಅಲ್ಲಿ ಕಳಿಸಿ ಅದನ್ನು ವೈಟ್ ಮೂಲಕ ತರಿಸ್ಕೊಳ್ಳೋದು, ಇಂಥದ್ದೆಲ್ಲವನ್ನು ಕೂಡ ಮಾಡಿದ್ದಾರೆ ಎನ್ನುವಂಥ ಆರೋಪ ಇದೀಗ ವೀರೇಂದ್ರ ಪಪ್ಪಿಯ ಮೇಲೆ ಇದೆ. ಎರಡು ಸಾವಿರ ಕೋಟಿ ಶಾರ್ಟ್ ಪೀರಿಯಡ್ ಅಲ್ಲಿ, ಅದು ಕೂಡ ಜನರ ಬದುಕನ್ನ ಸರ್ವನಾಶ ಮಾಡಿ ಬೆಟ್ಟಿಂಗ್ ಆಡು ಬೆಟ್ಟಿಂಗ್ ಆಡು ಅಂತ ಹೇಳಿ ಬೆಟ್ಟಿಂಗ್ ಆಡಿಸಿ ದುಡಿದಂತ ಹಣ. ಈಗ ಇನ್ನೊಂದಷ್ಟು ಡೀಟೇಲ್ ಗಮನಿಸ್ತಾ ಹೋಗೋಣ, ಏನೇನು ಅಂತ ವಶಕ್ಕೆ ತೆಗೆದುಕೊಂಡಿದ್ದು. ಆಕ್ಸಿಸ್ ಬ್ಯಾಂಕ್ನ ಲಾಕರ್ನಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಕೆಜಿ ಗೋಲ್ಡ್ ಬಿಸ್ಕೆಟ್ಗಳು ಪತ್ತೆಯಾಗಿದೆ. ಇದು ಆಭರಣ ಅಲ್ಲ, ಸೂಕ್ಷ್ಮವಾಗಿ ಗಮನಿಸಿ. ಗೋಲ್ಡ್ ಬಿಸ್ಕೆಟ್ ಅಂದ್ರೆ ಪ್ಯೂರ್ ಗೋಲ್ಡ್. ಇಪ್ಪತ್ತ ನಾಲ್ಕು ಕೆಜಿ ಅಂದ್ರೆ ಎಷ್ಟಾಯ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಇಪ್ಪತ್ನಾಲ್ಕು ಕೆಜಿ ಚಿನ್ನಕ್ಕೆ ಎಷ್ಟಾಗುತ್ತೆ ಅಂತ ಹೇಳಿ. ಹಾಗೆ ಹದಿನೇಳು ಪ್ಯೂರ್ ವಜ್ರದ ಉಂಗುರಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಕೊಟಾಕ್ ಬ್ಯಾಂಕ್ನಲ್ಲಿ ಐದು KG gold biscuits, S B I ಬ್ಯಾಂಕ್ನಲ್ಲಿ ಗಟ್ಟಿ ಬಂಗಾರದ ಬಿಸ್ಕೆಟ್ಸ್ಗಳು, ಹಲವು ಆಸ್ತಿ ಪತ್ರ ಸಿಕ್ಕಿದೆ. ಹಾಗೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಇನ್ನೊಂದಷ್ಟು ಪತ್ತೆ ಆಗ್ತಾನೆ ಇದೆಯಂತೆ. ಹಾಗೆ ಐದು ಐಷಾರಾಮಿ ಕಾರುಗಳನ್ನ ಇಡಿ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಹಾಗೆ ಅವರ ಬ್ಯಾಂಕ್ನಲ್ಲಿ, ಬೇರೆ ಬೇರೆ ಬ್ಯಾಂಕ್ನಲ್ಲಿ ಬರೋಬ್ಬರಿ ಐವತ್ತ ಐದು ಕೋಟಿಯಷ್ಟು ಹಣವನ್ನ ಫ್ರೀಸ್ ಮಾಡಲಾಗಿದೆ. ಸದ್ಯಕ್ಕೆ ಅದನ್ನು ಫ್ರೀಸ್ ಮಾಡಲಾಗಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದು ಸದ್ಯ ವೀರೇಂದ್ರ ಪಪ್ಪಿಗೆ ಸಂಬಂಧಪಟ್ಟ ಹಾಗೆ ಈಗ ಇಡಿ ಅಧಿಕಾರಿಗಳ ದಾಳಿಯ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಡೀಟೇಲ್ ಇದು. ಇನ್ನು Veerendra puppy ಆಸ್ತಿ ವಿವರವನ್ನು ಗಮನಿಸ್ತಾ ಹೋಗೋದಾದ್ರೆ, ಅವರೇ ಚುನಾವಣೆಗೆ ಸ್ಪರ್ಧೆ ಮಾಡುವ ಸಂದರ್ಭದಲ್ಲಿ ಅಫಿಡವಿಟ್ನಲ್ಲಿ ಮೆನ್ಷನ್ ಮಾಡಿದ್ದು, ಆಗಲೇ ನೂರ ಮೂವತ್ನಾಲ್ಕು ಕೋಟಿ ಆಸ್ತಿ, ಇಪ್ಪತ್ತೊಂದು ಕೆಜಿ ಬಂಗಾರ, ನೂರ ಹದಿನೈದು ಎಕರೆ ಕೃಷಿ ಭೂಮಿ, ಎಂಬತ್ತಾರು ಎಕರೆ ಕೃಷಿಯೇತರ ಭೂಮಿ, ಬೇಕಾದಷ್ಟು ಐಷಾರಾಮಿ ಕಾರುಗಳು, ಎಂಬತ್ತೆಂಟು ಮನೆ, ಒಂದು ಮನೆ ಕಷ್ಟ, ಎಂಬತ್ತೆಂಟು ಮನೆ. ಅದೇ ರೀತಿಯಾಗಿ ಐಷಾರಾಮಿ ಕಾರುಗಳ ಬಗ್ಗೆಯೂ ಕೂಡ ನಾನು ಹೇಳಿದೆ. ಹಾಗಾದ್ರೆ ಯಾರಿದು Veerendra puppy ಅಂತ ಸಣ್ಣದಾಗಿ ಒಂದು ಡೀಟೇಲ್ ಅನ್ನ ಹೇಳ್ತೀನಿ ಕೇಳಿ. Veerendra puppy ತಂದೆ ಮೂಲತಃ ಚಿತ್ರದುರ್ಗದ ಚಳ್ಳಕೆರೆಯವರು. ಅವರು ಕೃಷಿ ಕುಟುಂಬದವರು. ಅವರೇನೋ ಗಿರಣಿಯನ್ನ ನಡೆಸ್ತಾ ಇದ್ರಂತೆ, ತೈಲ ಗಿರಣಿಯನ್ನ ಆರಂಭದಲ್ಲಿ. ಅದಾದ ಬಳಿಕ ಅದು ವಿಪರೀತ ಲಾಸ್ ಆಗಿತ್ತು. ಹೇಳ್ಕೊಳ್ಳುವಷ್ಟರ ಮಟ್ಟಿಗೆ ಅವ್ರಿಗೆ ಸಂಪಾದನೆ ಅಂಥದ್ದೇನೂ ಕೂಡ ಇರಲಿಲ್ಲ. Veerendra puppy ಹಾಗೂ ಹೀಗೂ ಅಂತ ಹೇಳಿ ಬಿ ಕಾಮ್ ಮುಗಿಸ್ತಾರೆ. ಅದಾದ ಬಳಿಕ ಸಣ್ಣ ಪುಟ್ಟ ಬಿಸ್ನೆಸ್ ಏನೋ ಮಾಡ್ಕೊಂಡಿದ್ರಂತೆ.
ಹಾಗೆ ಗಿರಣಿಯಲ್ಲೇ ಕೆಲಸವನ್ನ ಮಾಡ್ತಾ ಇದ್ರಂತೆ. ಅದಾದ ನಂತರ ಯಾರೋ ಐಡಿಯಾ ಕೊಟ್ಟರು ಅಂತ ಹೇಳಿ ಸೀದಾ ಗೋವಾಗೆ ಹೋಗ್ತಾರೆ. ಗೋವಾಗೆ ಹೋದ ಬಳಿಕ ಅಲ್ಲಿ ಕ್ಯಾಸಿನೋ ಎಲ್ಲವನ್ನು ಕೂಡ ಪಾರ್ಟ್ನರ್ಶಿಪ್ ಅಲ್ಲಿ ಆರಂಭದಲ್ಲಿ ನಡೆಸೋಕೆ ಶುರು ಮಾಡ್ಕೊಳ್ತಾರೆ. ಸ್ವಲ್ಪ ಸ್ವಲ್ಪ ಲಾಭ ಬರೋದಕ್ಕೆ ಶುರುವಾಗುತ್ತೆ. ಅದಾದ ಬಳಿಕ ಆ ಕ್ಯಾಸಿನೋದಲ್ಲಿ ಮುಳುಗಿ ಎದ್ದು ಬಿಡ್ತಾರೆ. ಗೋವಾ ಮಾತ್ರ ಅಲ್ಲದೆ ದುಬೈ, ಶ್ರೀಲಂಕಾ ಎಲ್ಲೆಲ್ಲೆಲ್ಲ ಮಾಡೋಕ್ಕಾಗತ್ತೆ ಎಲ್ಲ ಕಡೆಗಳಲ್ಲೂ ಕೂಡ ಮಾಡ್ತಾರೆ. ಈ ಆನ್ಲೈನ್, ಆಫ್ಲೈನ್ ಗೇಮಿಂಗು, ಹಾಗೆ ಬೆಟ್ಟಿಂಗು ಎಲ್ಲವನ್ನು ಕೂಡ ನಡೆಸಿ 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 ಅದರಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನು ದುಡಿಮೆ ಮಾಡ್ತಾರೆ. ಅದಾದ ಬಳಿಕ ರಿಯಲ್ ಎಸ್ಟೇಟ್ ಕೂಡ ದುಡಿತಾರೆ. ರಿಯಲ್ ಎಸ್ಟೇಟ್ನಲ್ಲೂ ಹೀಗೆ ಕೋಟಿ ಕೋಟಿ ಹಣ ಬರ್ತಿದ್ದ ಹಾಗೆ ಎಲ್ಲರ ಕಣ್ಣು ಯಾವ ಕಡೆ ಬರುತ್ತೆ? ರಾಜಕೀಯದ ಕಡೆಗೆ. ಹಾಗೆ Veerendra puppy ಕೂಡ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು, ಅಲ್ಲೂ ಕೂಡ ದುಡಿಮೆ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು. ಇನ್ನು ಇದರ ಬಗ್ಗೆ ಕಾಂಗ್ರೆಸ್ನ ನಾಯಕರು ಏನಾದ್ರೂ ಹೇಳ್ತಾರಾ? ಇಲ್ಲ, ಎಲ್ಲರೂ ಗಪ್ಚುಪ್. ಎಲ್ಲರದು ವಾದ ಏನು? ಇ ಡಿ ಅಧಿಕಾರಿಗಳು ನಮ್ಮನ್ನು ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳಿ. ಏನ್ ಟಾರ್ಗೆಟು ಆ ದೇವರಿಗೆ ಗೊತ್ತು. ಇಷ್ಟು ಬೆಳವಣಿಗೆ ಆಗಿದೆ. ಇದೇ Veerendra puppy ಈ ಚಿತ್ರದುರ್ಗ ಭಾಗದಲ್ಲಿ ಏನಾಗಿತ್ತು ಅಂದ್ರೆ, ಅವರ ವಿಧಾನಸಭಾ ಕ್ಷೇತ್ರದಲ್ಲಿ ಕಲುಷಿತ ನೀರು ಕುಡಿದು ಐದು ಮಂದಿ ಸಾವನ್ನಪ್ಪಿದ್ರು. ಆಗ ಜನ ಇವರನ್ನು ಪ್ರಶ್ನೆ ಮಾಡಿದಾಗ ಜನರಿಗೆ ಹೆಂಗೆ ಉತ್ತರ ಕೊಟ್ಟಿದ್ರು ಈ Veerendra puppy, ಅದನ್ನೊಮ್ಮೆ ಗಮನಿಸಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಇತ್ತು ಬಂದಿದ್ದೀನಿ. ಅದ್ರ ಮೇಲೆ ಇಲ್ಲ ನಿಮಗೆ ನೀವು ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ನನಗೆ ಸೇವೆ ಮಾಡ್ರಿ ಅನ್ನೋ ಅಂತ ದೊಡ್ಡ ಗುಣನೂ ನಂದಲ್ಲ, ನಾನು ಅದನ್ನ ಮಾಡ ಅಂತವನು ಅಲ್ಲ, ನನಗದು ಬೇಕು ಆಗಿಲ್ಲ. ಅಲ್ಲ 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 ಅಲ್ಲ, ನನಗದು ಬೇಕಾಗಿಲ್ಲಮ್ಮ. ನಿಮಗೊಂದು ಅರ್ಥ ಮಾಡ್ಕೊಳ್ಳಿ, ನನಗದು ಬೇಕಾಗಿಲ್ಲ. ಆಮೇಲೆ ನಾನೇನೋ ರಾಜಕೀಯದಲ್ಲಿ ನಾನೇನೋ ಹಂಗಾಗ್ಬೇಕು ಹಿಂಗಾಗ್ಬೇಕು ಅನ್ಕೊಂಡೆಲ್ಲ ಏನ್ ಬಂದಿರೋನೋ ಅಲ್ಲ, ಬಂದಿದ್ದೀನಿ, ಮಾಡ್ತಿದ್ದೀನಿ. ನಿಮಗೆ ಇಷ್ಟ ಇದ್ರೆ ಮುಂದಿನ ಸರಿ ಆರಿಸ್ಬೋದು, ಇಷ್ಟ ಇಲ್ಲ ಅಂದ್ರೆ ಬಿಡ್ಬೋದು. ಆರಿಸ್ರಿ ಅಂತಾನೂ ನಾನ್ ಕೇಳಲ್ಲ. ಅಲ್ಲ ಹಂಗೆ ನನಗೇನು ನಿಮ್ಗೆ ಇನ್ನೂ ಒಂದು ಹೇಳ್ಬಿಡ್ತೀನಿ, ನನಗೆ ನಿಮ್ಮಿಂದ ಆಗುವಂಥದ್ದು ಏನೇನು ಇಲ್ಲ, ನಿಮ್ಮಿಂದ ಆಗುವಂಥದ್ದು ನನಗೇನು ಇಲ್ಲ, ನನಗೇನು ಆಗ್ಬೇಕಾಗಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನೀವುಗಳು ಮಾತಾಡ್ಬೇಕಾದ್ರೆ ನೀವುಗಳು ಮಾತಾಡ್ಬೇಕಾದ್ರೆ ಮಾತು ಬಹಳ ಯೋಚನೆ ಮಾಡಿ ಮಾತಾಡ್ಬೇಕು. ನಿಮಗೆ ಅಲ್ಲಲ್ಲಲ್ಲ ಅದನ್ನ ನನ್ನಿಂದ ಆಗಿಲ್ಲ, ನೀವು ಇದನ್ನ ಅರ್ಥ ಮಾಡ್ಕೊಳ್ಳಿ. ಈಗ ನಿಮ್ಮಿಂದ ನನಗ್ ಲೇಟ್ ಆಗಿದೆ, ನನ್ನಿಂದ ನಿಮಗೇನು ನಾ ತೊಂದರೆ ಆಗಿಲ್ಲ, ನಾನು ಮಾಡಿಲ್ಲ ಆ ತೊಂದ್ರೆ ನಿಮಗೆ, ನಾನು ಮಾಡಿಲ್ಲ ಆ ತೊಂದ್ರೆನ, ನಾನು ತೊಂದರೆ ಆಗಿದ್ದ ನನ್ನಿಂದ ತೊಂದರೆ ಆಗಿದ್ರೆ ನೀವು ಈ ಮಾತುಗಳ ಮಾತಿದೆಯಲ್ಲ, ಈ ಮಾತಿಗೆ ನಾನು ಒಪ್ಕೊಂತ ಇದ್ದೆ. ನನ್ನಿಂದ ತೊಂದರೆ ಆಗಿಲ್ಲ. ಇದು ಮೂವತ್ತು ವರ್ಷ ನಿಮಗೆ ರೋಡಿಗೆ ಬರಕಲ್ಲ, ಮನೆಯಿಂದ ಹೊರಗ್ ಬರಕ್ ಆಗ್ತಿರ್ಲಿಲ್ಲ, ಅಷ್ಟ್ ಚೆನ್ನಾಗಿ ಇಟ್ಟಿದ್ರು ನಿಮ್ಮ ರಾಜ್ಯ, ಕರೆಕ್ಟಾ? ಈಗ ನಿಮಗೆ ರಸ್ತೆಗೆ ಬಂದು ಕೇಳೋ ಅಷ್ಟು ಬಂದಿದೆ, ನೀವು ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡೋ ಅಷ್ಟು ನಿಮಗೆ ಮಾತು ಬಂದಿದೆ ಅಂದ್ರೆ ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ಹಂಗೂ ಮಾಡಕ್ ನನಗ್ ಬರುತ್ತೆ, ನನಗ್ ಬರಲ್ಲ ಅಂತ ತಿಳ್ಕೊಬೇಡ್ರಿ. ದೇಶ ಬಿಟ್ಟು ದೇಶ ವ್ಯಾಪಾರ ಮಾಡ್ತೀನಲ್ಲ, ನನಗೆಲ್ಲಾನು ಬರುತ್ತೆ, ಆದ್ರೆ ನನ್ ಗುಣ ಅದಿಲ್ಲ. ಹಾ, ಅದರಿಂದ ಹೇಳುದು.